ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೆಂಟನೇ ತಾರೀಕಿನಿಂದ ರಾಹು ಕೇತು ಗ್ರಹಗಳು ತಮ್ಮ ರಾಶಿಗಳನ್ನು ಬದಲಾವಣೆ ಮಾಡಿಕೊಳ್ತಾ ಇದ್ದಾರೆ. ಸಾಮಾನ್ಯವಾಗಿ ರಾಹು ಮತ್ತು ಕೇತು ಗ್ರಹಗಳು ಒಂದು ರಾಶಿಯಲ್ಲಿ ಒಂದೂವರೆ ವರ್ಷಗಳ ಕಾಲ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೆಂಟನೇ ತಾರೀಕಿನಿಂದ ಎರಡು ಸಾವಿರದ ಇಪ್ಪತ್ತಾರು ಡಿಸೆಂಬರ್ ಆರನೇ ತಾರೀಕಿನ ತನಕ ರಾಹು ಕುಂಭರಾಶಿಯಲ್ಲಿ ಸಂಚಾರ, ಕೇತು ಸಿಂಹರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಈ ಕೇತು ಮತ್ತು ರಾಹು ಗ್ರಹದ ಒಂದು ಸಂಚಾರ ಏನು ನಡೀತಾ ಇದೆ ಕುಂಭ ಮತ್ತು ಸಿಂಹರಾಶಿಯಲ್ಲಿ, ಈ ಒಂದು ಸಂಚಾರದಿಂದ ಕನ್ಯಾ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ಸ್ವಲ್ಪ ನೋಡೋಣ. ಸ್ನೇಹಿತರೆ, ಈಗಾಗಲೇ ನಿಮಗೆ ಅಂದರೆ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳಿಗೆ ದಶಮ ಗುರು ನಡೀತಾ ಇದೆ. ದಶಮ ಸ್ಥಾನಕ್ಕೆ ಗುರು ಬಂದಿದ್ದಾರೆ. ನೆಕ್ಸ್ಟು ಸಪ್ತಮ ಭಾವದಲ್ಲಿ ಈ ಒಂದು ಶನಿಯ ಸಂಚಾರ ಈ ವರ್ಷ ನಡೀತಾ ಇರುತ್ತೆ. ಇನ್ನು ಆರನೇ ಮನೆಯಲ್ಲಿ ನಿಮ್ಮ ರಾಶಿಯಿಂದ ಆರನೇ ಮನೆ ಆಗಿರ್ತಕ್ಕಂತಹ ರಾ ಈ ಒಂದು ಕುಂಭರಾಶಿಯಲ್ಲಿ ನಿಮಗೆ ರಾಹುವಿನ ಸಂಚಾರ, ಹನ್ನೆರಡನೇ ಮನೆಯಲ್ಲಿ ಕೇತುವಿನ ಸಂಚಾರ ನಡೀತಾ ಇದೆ. ಇಲ್ಲಿ ಮುಖ್ಯವಾಗಿ ದಶಮ ಸ್ಥಾನದಲ್ಲಿ ಗುರುವಿನ ಸಂಚಾರ ಏನು ನಡೀತಾ ಇದೆ ಅಂತಂದರೆ ನೋಡಿ, ದಶಮ ಸ್ಥಾನದಲ್ಲಿ ಸಂಚಾರ ಏನಿದೆ, ಗುರುವಿನ ಸಂಚಾರ, ಉದ್ಯೋಗದಲ್ಲಿ ಸ್ಟ್ರೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ನಾಲ್ಕು ಜನ ಮಾಡಬೇಕಾಗಿರೋ ಕೆಲಸ ನೀವೊಬ್ಬರೇ ಮಾಡಬೇಕು. ಇಲ್ಲಿ ಇದರ ಜೊತೆಯಲ್ಲಿ ಶನಿಯ ದೃಷ್ಟಿ ಕೂಡ ನಿಮ್ಮ ಒಂದು ರಾಶಿಯಿಂದ ಚತುರ್ಥ ಸ್ಥಾನದ ಮೇಲೆ ಇರೋದ್ರಿಂದ ಈ ಕಡೆ ಈ ಒಂದು ಫ್ಯಾಮಿಲಿನೂ ನೀವು ಮೇಂಟೈನ್ ಮಾಡಬೇಕಾಗಿರೋ ಪರಿಸ್ಥಿತಿ. ಎರಡೂ ಕಡೆ ಅಂದರೆ ಉದ್ಯೋಗದಲ್ಲಿ, ಡೊಮೆಸ್ಟಿಕ್ ಲೈಫು, ಈ ಎರಡೂ ಕಡೆಯನ್ನು ಮ್ಯಾನೇಜ್ ಮಾಡ್ಕೊತ ಹೋಗಬೇಕು. ಒಂದು ಕಡೆ ನಿಮ್ಮ ಗಂಡ ಅಥವಾ ಹೆಂಡತಿ, ಏನ್ರಿ ನೀವೆಷ್ಟು ಇಷ್ಟೆಲ್ಲ ಕಷ್ಟಪಡ್ತಿದ್ದೀರಾ, ಇಷ್ಟೇ ಸ್ಯಾಲ್ರಿ ಬರ್ತಾ ಇದೆಯಲ್ಲ, ಬೇರೆ ಕಡೆ ಟ್ರೈ ಮಾಡಬೇಕು ನೀವು, ಇಲ್ಲ ಅಂದರೆ ನೋಡಿ ಸುಮ್ಮನೆ ಇದೆಲ್ಲ ಪ್ರಾಬ್ಲಮ್ ಆಗಿಬಿಡುತ್ತೆ, ಈ ಥರ ಏನಾದರೂ ಒಂದು ಕಿರಿಕಿರಿ ಕೊಡ್ತಾ ಇರ್ತಾರೆ. ಮತ್ತಾಮೇಲೆ ನೀವೆಲ್ಲಾದರೂ ಏನಾದರೂ ಬೇರೆ ಕಡೆ ಎಲ್ಲಾದರೂ ಹೋದ್ರೂ, ಮತ್ತು ಏನಾದರೂ ಫಂಕ್ಷನ್ಗೆ ಹೋದ್ರೂ, ಅಥವಾ ಏನಾದರೂ ಫ್ರೆಂಡ್ಸ್ ಪಾರ್ಟಿ ಇದೆ ಅಂತ ಹೋದ್ರೂ ಅಲ್ಲೂ ಕೂಡ ಜಗಳ ಮಾಡ್ತಾ ಇರ್ತಾರೆ. ದುಡ್ಡು ಬೈ ಸ್ಯಾಲ್ರಿ ಬೇರೆ ಕಡಿಮೆ ಬರ್ತಾ ಇದೆ, ನೀವು ನೋಡಿದ್ರೆ ಪಾರ್ಟಿ ಅದು ಇದು ಅಂತ ಹೋಗ್ತಾ ಇದ್ದೀರಾ, ಹೇಗೆ ನಡೆಸ್ತೀರಾ ಮನೆತನನ, ಈ ಥರ ಒಂದು ನಿಮಗೆ ಒಂದು ಕಿವಿ ಮಾತುಗಳು ಕೇಳೋದಕ್ಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಅಂದರೆ ನಾನು ಹೇಳ್ದಂಗೆ ಕೇಳಬೇಕು ಇವಾಗ ಇನ್ನು ಮುಂದಕ್ಕೆ ಅಂತಕ್ಕಂತಹ ಒಂದು ಭಾವನೆ ಬರುತ್ತೆ. ಗಂಡ ಹೆಂಡತಿಯರಲ್ಲಿ ಪರಸ್ಪರ ಪ್ರೀತಿ ಸೌಹಾರ್ದ್ಯ ಅಂತಕ್ಕಂಥದ್ದು ಕಡಿಮೆ ಆಗುವ ಲಕ್ಷಣಗಳು ಕಾಣಿಸ್ತಾ ಇರುತ್ತೆ. ಅದು ಅಲ್ಲದೆ ಮೀನರಾಶಿಯಲ್ಲಿ ಶನಿ ಸಂಚಾರ ನಡೀತಾ ಇದೆ. ಅದೇ ಮೀನರಾಶಿಯಲ್ಲಿ ಯಾವುದಾದ್ರೂ ಶನಿಗೆ ಶತ್ರುಗ್ರಹಗಳು ಏನಾದರೂ ಇದ್ದಾರಾ ನೋಡ್ಕೋಬೇಕು. ಮತ್ತು ಅಷ್ಟಕವರ್ಗ ಬಿಂದುಗಳು ಕೂಡ ನಾವು ನೋಡಿಕೊಂಡು ನಾವು ನೋಡಿಕೊಂಡ್ರೆ ಅವಾಗ ಅರ್ಥ ಆಗುತ್ತೆ, ಶನಿಯಿಂದ ಪೂರ್ತಿ ಕೆಟ್ಟದಾಗುತ್ತಾ ಅಥವಾ ಪರವಾಗಿಲ್ಲ ಆವರೇಜ್ ಫಲಿತಾಂಶಗಳು ಅಂತಂದು ಹೇಳ್ಬಿಟ್ಟು.
ಸೊ ಈ ಥರ ಒಂದು ಫಲಿತಾಂಶಗಳು ಕಾಣ್ತಾ ಇರಬೇಕಾದ್ರೆ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ ಮೂರು ತಿಂಗಳುಗಳ ಕಾಲ ಗುರು ಲಾಭಸ್ಥಾನಕ್ಕೆ ಬರ್ತಾ ಇದ್ದಾರೆ. ಆಗ ಸ್ವಲ್ಪ ನಿಮಗೆ ಸ್ವಲ್ಪ ಆ ಒಂದು ಪ್ರೆಷರ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಈ ಒಂದು ದಶಮ ಸ್ಥಾನದಲ್ಲಿ ಗುರುವಿನ ಸಂಚಾರ ನಡೀತಾ ಇದೆ. ಇಲ್ಲಿ ನಿಮಗೆ ಆ ಉದ್ಯೋಗದ ಕ್ಷೇತ್ರದಲ್ಲಿ ಸಾಕಷ್ಟು ಏರಿಳಿತಗಳನ್ನು ನೀವು ನೋಡಲೇಬೇಕಾಗಿರುತ್ತೆ. ಅಂದರೆ ನಾಲ್ಕು ಜನ ಮಾಡೋದು ಕೆಲಸ ನೀವು ಒಬ್ಬರೇ ಮಾಡಿದ್ರೂ ನಿಮ್ಮ ಮೇಲಧಿಕಾರಿಗಳು ನಿಮ್ಮನ್ನು ಮೆಚ್ಕೊಳ್ಳೋದಕ್ಕೆ ಹೋಗಲ್ಲ. ಸೊ ಇದು ಈ ಥರ ಒಂದು ಪರಿಸ್ಥಿತಿ ಇರುತ್ತೆ. ಅದೇ ಅದು ಅಲ್ಲದೆ ಆರನೇ ಮನೆಯಲ್ಲಿ ರಾಹುವಿನ ಸಂಚಾರ ಏನು ನಡೀತಾ ಇದೆ, ಇಲ್ಲಿ ಆರನೇ ಮನೆ ಅಂದರೆ ಸಾಲ ಮತ್ತು ಶತ್ರು ಮತ್ತು ದಿನನಿತ್ಯ ಜೀವನದಲ್ಲಿ ನಾವು ಯಾವ ಥರ ಇರ್ತೀವಿ, ಮತ್ತು ಆಮೇಲೆ ಅಂದರೆ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಏನೇನು ಕೆಲಸ ಮಾಡ್ತಿರ್ತೀವಲ್ವ, ಆ ಕೆಲಸ ಮಾಡಬೇಕಾದ್ರೆ ಏನಾದರೂ ಡಿಸ್ಟರ್ಬೆನ್ಸ್ ಬರುತ್ತಾ, ನಾವು ಯಾವ ಥರ ಆ ಡಿಸ್ಟರ್ಬೆನ್ಸ್ ತೊಗೊಳ್ತೀವಿ, ಪಾಸಿಟಿವ್ ಆಗಿ ತೊಗೊತೀವ, ನೆಗೆಟಿವ್ ನೆಗೆಟಿವ್ ಆಗಿ ತೊಗೊತೀವ ಅಂತಂದು ಆರನೇ ಮನೆಯನ್ನು ನೋಡ್ತೀವಿ. ಮತ್ತು ಸಾಲ ಮಾಡ್ತೀವ, ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕಾಂಪಿಟೇಷನ್ ಎಕ್ಸಾಮ್ನಲ್ಲಿ ನಾವು ಪಾಸ್ ಆಗ್ತೀವ, ವಿನ್ ಆಗ್ತೀವ ಅಂತಕ್ಕಂಥದ್ದನ್ನು ಆರನೇ ಮನೆಯಿಂದ ತೋರಿಸುತ್ತೆ. ಈ ಆರನೇ ಮನೆಯಲ್ಲಿ ರಾಹು ಬಂದಾಗ ಮತ್ತೆ ಗುರು ದೃಷ್ಟಿ ಕೂಡ ರಾಹುವಿನ ಮೇಲೆ ಬೀಳ್ತಾ ಇದೆ. ಸಾಮಾನ್ಯವಾಗಿ ಆರನೇ ಮನೆಯಲ್ಲಿ ಪಾಪಗ್ರಹಗಳು ಬಂದಾಗ, ಆರನೇ ಮನೆ ಮತ್ತು ಆಮೇಲೆ ಈ ಮೂರನೇ ಮನೆಯಲ್ಲಿ ಈ ಥರ ಪಾಪಗ್ರಹಗಳು ಬಂದಾಗ ಈ ಯಾರಾದರೂ ಏನಾದರೂ ಅಂದ್ಬಿಟ್ರೆ ಈ ಸಿಂಹ ಗರ್ಜನೆ ಮಾಡಿ ಅವ್ರ ಮೇ ಅವ್ರ ಮೇಲೆ ಬಿದ್ದುಬಿಟ್ಟು ಜಗಳಕ್ಕೆ ಹೋಗ್ಬಿಡ್ತೀವಿ. ಈಗ ಆಫೀಸಲ್ಲಿ ಕೆಲಸ ಮಾಡ್ತೀರಾ, ನಾನು ಆಗಲೇ ಹೇಳಿದೆ ಆರನೇ ಮನೆ ಅಂದರೆ ಪ ದಿನನಿತ್ಯ ಜೀವನದಲ್ಲಿ ಏನು ನಡೀತಾ ಇದೆ ಅದರ ಒಂದು ಫಲ ಹೇಗಿರುತ್ತೆ ಅಂತ ನಾವು ತಿಳ್ಕೊಬೋದು ಆರನೇ ಮನೆಯಿಂದ ಅಂತ ಹೇಳ್ಬಿಟ್ಟು. ಈಗ ರಾಹು ಆರನೇ ಮನೆಗೆ ಬಂದಿದ್ದಾಯಿತು, ಬೆಳಗ್ಗೆಯಿಂದ ಸಾಯಂಕಾಲ ತನಕ ನೀವು ಕೆಲಸ ಮಾಡ್ತಾ ಇರ್ತೀರ. ಕೆಲಸ ಮಾಡೋ ಜಾಗದಲ್ಲಿ ನಿಮ್ಮನ್ನು ಕಿರಿಕಿರಿ ಮಾಡೋದಕ್ಕೆ ಪ್ರಾರಂಭ ಆಗುತ್ತೆ. ಏನು ಕೆಲಸ ಮಾಡ್ತಿಲ್ಲ, ಇನ್ನೂ ಇನ್ನೂ ಮುಗ್ದೇ ಇಲ್ವಲ್ಲ ಅಂತಕ್ಕಂಥದ್ದು. ಅಲ್ಲಿ ಅವ್ರ ಹತ್ರ ನೀವು ಜಾಸ್ತಿ ಫೈಟ್ ಮಾಡೋದಕ್ಕೆ ಹೋಗ್ತೀರಾ. ಆರನೇ ಮನೆ ಅಂದರೆ ಶತ್ರುಗಳಲ್ವಾ, ಒಂಥರ ಶತ್ರು ಥರ ನೋಡ್ತೀರಾ ಅಂತ ಅರ್ಥ ಇಲ್ಲಿ. ಆದರೆ ಇಲ್ಲಿ ಗುರುವಿನ ದೃಷ್ಟಿ ಯಾವಾಗ ಬೀಳುತ್ತೋ ಸ್ವಲ್ಪ ತಲೆಯನ್ನು ಉಪಯೋಗಿಸ್ಕೊಂಡು ನೀವು ಮಾತಾಡಿಬಿಟ್ರೆ ಅಲ್ಲಿ ಸಮಸ್ಯೆನೇ ಇರೋದಿಲ್ಲ ಅಂತ ಅರ್ಥ. ಆಮೇಲೆ ಸಾಲ ಮಾಡುವ ಪ್ರಸಂಗಗಳು ಕೂಡ ಬರ್ತಾ ಇರುತ್ತೆ. ಆದರೆ ಗುರುವಿನ ದೃಷ್ಟಿ ಇರೋದ್ರಿಂದ ಸ್ವಲ್ಪ ಯಾರಾದರೂ ಹಿರಿಯರು ಅಥವಾ ಗೊತ್ತಿರೋರು ಯಾಕೆ ಸಾಲ ಮಾಡ್ಕೊತೀಯಾ ಅಂತಕ್ಕಂತಹ ಒಂದು ಬುದ್ಧಿಮಾತುಗಳನ್ನು ಕೂಡ ನಿಮಗೆ ಹೇಳೋದಕ್ಕೆ ಪ್ರಯತ್ನ ಪಡ್ತಾರೆ. ಅಂದರೆ ಈ ಆರನೇ ಮನೆಯಲ್ಲಿ ಗುರು ರಾಹು ಒಬ್ಬರೇ ಇದ್ದಾಗ, ಗುರುವಿನ ದೃಷ್ಟಿ ಯಾ ಯಾ ಈ ಥರ ಇಲ್ಲದೇ ಇದ್ದಾಗ ಯಾರನ್ನೂ ಕೇರೆ ಮಾಡೋದಿಲ್ಲ. ಹೆಂಗೆ ಬೇಕೋ ಹಂಗೆ ಮಾತನಾಡ್ತಕ್ಕಂಥದ್ದು, ಎಲ್ಲಿ ಬೇಕೋ ಅಲ್ಲಿ ಹೋಗ್ತಕ್ಕಂಥದ್ದು, ಸುತ್ತಾಡ್ತಕ್ಕಂಥದ್ದು, ಶತ್ರುಗಳ ಮೇಲೆ ಒಂದು ವಿಜಯ ಸಾಧಿಸ್ತಕ್ಕಂಥದ್ದು, ಅಂದರೆ ಹೋರಾಟಪ್ಪ ಅಷ್ಟೇ, ಹೊಡೆದಾಡಬೇಕಷ್ಟೇ, ಈ ಥರ ಒಂದು ಸಿಚುಯೇಷನ್ ಆರನೇ ಮನೇಲಿ ಪಾಪಗ್ರಹಗಳಿದ್ದಾಗ. ಆದರೆ ಗುರುವಿನ ದೃಷ್ಟಿ ಇರೋದ್ರಿಂದ ಸ್ವಲ್ಪ ಆ ಒಂದು ನೆಗೆಟಿವ್ ಎನರ್ಜಿ ಕಡಿಮೆ ಆಗ್ತಾ ಹೋಗುತ್ತೆ. ಉದ್ಯೋಗ ಮಾಡ್ತಕ್ಕಂಥ ಕ್ಷೇತ್ರದಲ್ಲಾಗಿರ್ಬೋದು ಅಥವಾ ಬೆಳಗ್ಗೆಯಿಂದ ಸಾಯಂಕಾಲ ತನಕ ನೀವು ಏನೇನು ಕೆಲಸ ಮಾಡ್ತಾ ಇರ್ತೀರಾ, ಆ ಕೆಲಸ ಕಾರ್ಯಗಳಲ್ಲಿ ಎಷ್ಟೇ ಇರಿಟೇಷನ್ ಬಂದ್ರೂ, ಎಷ್ಟೇ ನಿಮಗೆ ಅಡೆತಡೆಗಳು ಬಂದರೂ ಕೂಡ ಅದನ್ನು ನೀವು ನಿಧ ನಿಭಾಯಿಸ್ಕೊಂಡು ಹೋಗೋದಕ್ಕೆ ಗುರುವಿನ ದೃಷ್ಟಿ ಇರೋದ್ರಿಂದ ಸ್ವಲ್ಪ ಸುಲಭ ಆಗ್ತಾ ಹೋಗುತ್ತೆ ಅಂತಲೇ ಅರ್ಥ. ಆಮೇಲೆ ಈ ಪ ಹನ್ನೆರಡನೇ ಮನೆಯಲ್ಲಿ ಕೇತುವಿನ ಸಂಚಾರ ಏನು ನಡೀತಾ ಇದೆ, ಇದಕ್ಕೂ ಮುಂಚೆ ಒಂದು ಒಂದು ಮಾತನ್ನ ಕಿವಿ ಮಾತನ್ನ ಹೇಳ್ತೀನಿ. ದಶಾಭುಕ್ತಿ ತುಂಬ ಇಂಪಾರ್ಟೆಂಟ್. ಗೋಚಾರದನ್ನೇ ನಂಬ್ಕೊಳ್ತಾ ಹೋಗೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ನನಗೆ ಕಂಪ್ಲೀಟ್ ಅಂದರೆ date of birth, timings compulsory ಬೇಕೇ ಬೇಕು.
ನೀವು ಸಮಸ್ಯೆಗಳನ್ನು ಹೇಳ್ಕೋಬಾರ್ದು. ಏನು ಜಾತಕದಲ್ಲಿ ನಿಮಗೆ ಪ್ರಾಬ್ಲಮ್ಸ್ ಇದೆ, ಏನು ಪರಿಹಾರ ಮಾಡಿಕೊಂಡ್ರೆ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ, ಅಪ್ಕಮಿಂಗ್ ಡೇಸಲ್ಲಿ ಏನಾದರೂ ನಿಮಗೆ ಸ್ವಲ್ಪ ರಿಲೀಫ್ ಸಿಗ್ತಾ ಹೋಗುತ್ತಾ, ಮತ್ತು ಆಮೇಲೆ ನಿಮಗೆ ಯಾವ ವಿಷಯದಲ್ಲಿ ಯಾವ ಒಂದು ವಿಷಯದಲ್ಲಿ ಜಾಸ್ತಿ ನೀವು ನೋವು ಪಡ್ತಾ ಇದ್ದೀರಾ, ಇದನ್ನೆಲ್ಲ ಕಂಪ್ಲೀಟಾಗಿ ತಿಳಿಸ್ಬಿಡ್ತೇನೆ. ಮತ್ತೆ ನೋಡಿ, ಒಂದು ನೆನಪಲ್ಲಿ ಇಟ್ಕೊಂಬಿಡಿ, ನೀವು ಎಷ್ಟೇ ಜನ ಜ್ಯೋತಿಷಿಗಳನ್ನ ನೀವು ಭೇಟಿ ಆಗಿರ್ಬೋದು, ಒಂದು ನೆನಪಲ್ಲಿ ಇಟ್ಕೊಳ್ಳಿ, ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೆ ಯಾವ ಜ್ಯೋತಿಷಿನೂ ಕೂಡ ಏನೂ ಮಾಡಲಿಕ್ಕೆ ಆಗಲ್ಲ. ಆ ದಶಾಭುಕ್ತಿ ಮುಗಿಯೋ ತನಕ ಸ್ವಲ್ಪ ಪರಿಹಾರಗಳನ್ನು ಮಾಡಿಕೊಂಡು ಹೋಗ್ತಾ ಇರಬೇಕು. ಇದನ್ನು ನಿಮಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ. ಮತ್ತು ನಾನು ಜಂಪ್ ಸ್ಟೋನು ಅಥವಾ ಹೋಮ ಇವೆಲ್ಲ ದೊಡ್ಡದಾಗಿ ಪರಿಹಾರ ಅಂತ ಹೇಳಿದ ತಕ್ಷಣ ಇದೆಲ್ಲ ಕೊಡೋದಿಲ್ಲ, ನಾನು ಜಂಪ್ ಸ್ಟೋನ್ ಪ್ರಿಫರ್ ಮಾಡೋದಿಲ್ಲ. ಸಾಕಷ್ಟು ಸುಲಭವಾಗಿರ್ತಕ್ಕಂಥ ಪರಿಹಾರಗಳು ತುಂಬ ಇದೆ. ನೋಡಿ, ಈ ಹನ್ನೆರಡನೇ ಮನೆಯಲ್ಲಿ ಕೇತುವಿನ ಸಂಚಾರ ನಡೀತಾ ಇದೆ. ಮೋಕ್ಷ ಸಿಗ್ತಕ್ಕಂಥದ್ದು ಅಂದರೆ ಮೋಕ್ಷ ಈ ಒಂದು ಏನಾದರೂ ಒಂದು ತೀರ್ಥಕ್ಷೇತ್ರಗಳ ಒಂದು ದರ್ಶನ ಮಾಡ್ಕೋಬೇಕು ಅಂತ ಅನ್ಸೋದು. ಆಮೇಲೆ ಇಲ್ಲಿ ಮುಖ್ಯವಾಗಿ ಇಲ್ಲಿ ಏನಾಗುತ್ತೆ ಅಂತಂದರೆ ಈ ಸ್ಪಿರಿಚುವಲ್ ನಾಲೆಡ್ಜ್ ಬಗ್ಗೆ ನಿಮಗೆ ಆಸಕ್ತಿ ಬೆಳೀತಾ ಹೋಗುತ್ತೆ. ಏನಾದರೂ ಹೊಸದಾಗಿ ದೇವ್ರ ಬಗ್ಗೆ ತಿಳ್ಕೋಬೇಕು ಅಥವಾ ದೇವತಾ ಕಾರ್ಯಗಳ ಬಗ್ಗೆ ತಿಳ್ಕೋಬೇಕು, ಅಥವಾ ಮತ್ತಾಮೇಲೆ ಈ ಒಂದು ಭಗವದ್ಗೀತೆ ಒಂದು ಭಗವದ್ಗೀತೆನ ನಾನು ಅಧ್ಯಯನ ಮಾಡಬೇಕು, ಈ ಥರ ಒಂದು ಸ್ಥಿತಿಗತಿಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ಸ್ವಲ್ಪ ಸ್ಕಿನ್ ರಿಲೇಟೆಡ್ ಇಶ್ಯೂಸ್ ಕೂಡ ಬರ್ತಾ ಇರುತ್ತೆ. ಸ್ವಲ್ಪ ಮತ್ತು ಬೆನ್ನು ನೋವಿನ ಒಂದು ಸಾಧ್ಯತೆ ಕೂಡ ನಿಮಗೆ ಬರೋದಕ್ಕೆ ಚಾನ್ಸಸ್ ಕೂಡ ಇರುತ್ತೆ. ಒಟ್ಟಿನಲ್ಲಿ ಈ ಒಂದು ಕನ್ಯಾ ರಾಶಿಯವರಿಗೆ ಉದ್ಯೋಗದ ಜೀವನದಲ್ಲಿ ಸ್ವಲ್ಪ ಏರಿಳಿತಗಳು ಕಾಣಿಸ್ತಾ ಇದೆ. ಸಾಲ ಮಾಡ್ತಕ್ಕಂಥ ಪ್ರಸಂಗಗಳು ಎದುರಾದರೂ ಕೂಡ ಗುರುದೃಷ್ಟಿಯಿಂದ ಸ್ವಲ್ಪ ಬಚಾವಾಗುವ ಸಾಧ್ಯತೆಗಳು ಇರುತ್ತೆ. ಸಾಲ ಕೂಡ ಬೇಗ ಸಿಗೋದಿಲ್ಲ, ಯಾಕೆಂದರೆ ಗುರು ದಶಮ ಸ್ಥಾನಕ್ಕೆ ಬಂದಾಗ ಕೇಂದ್ರ ಸ್ಥಾನಕ್ಕೆ ಸ್ವಲ್ಪ ಸಾಲ ಕೂಡ ಸಿಗದೇ ಇರತಕ್ಕಂಥದ್ದು, ಮನೆಯಲ್ಲಿ ಸ್ವಲ್ಪ ಪ್ರಶಾಂತವಾಗಿ ಇಲ್ಲದೆ ಇರತಕ್ಕಂಥದ್ದು, ಈ ಥರ ಒಂದು ಸಿಚುಯೇಷನ್ ಜಾಸ್ತಿ ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ನಿಮಗೆ ಈ ಕನ್ಯಾ ರಾಶಿಯವರು ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂದರೆ ದಕ್ಷಿಣಾಮೂರ್ತಿ ದೇವರಿಗೆ ಒಂದು ಗುರುವಾರ ದಿನ ರುದ್ರಾಭಿಷೇಕಗಳನ್ನು ಮಾಡಿಸಿ, ಗುರುವಾರ ಗುರುವಾರ ಸ್ವಲ್ಪ ಲಡ್ಡು ಸಿಹಿಯನ್ನು ಹಂಚೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಈ ಒಂದು ರಾಹುವಿನ ಒಂದು ಉಪ ಉಪಶಮನ ಕಡ ಕಡಿಮೆ ಆಗೋದಕ್ಕೆ ಓಂ ದುಂ ದುರ್ಗಾಯೇ ನಮಃ, ಓಂ ದುಂ ದುರ್ಗಾಯೇ ನಮಃ, ಓಂ ದು ಓಂ ದುಂ ದುರ್ಗಾಯೇ ನಮಃ ಇದನ್ನು ಪ್ರತಿನಿತ್ಯ ಒಂದು ಸಾವಿರ ಸಲ ಹೇಳ್ಕೊಳೋದಕ್ಕೆ ಪ್ರಯತ್ನ ಪಟ್ಟರೆ ಬೆಳಗ್ಗೆ ಎದ್ದ ತಕ್ಷಣ ಖಂಡಿತ ನೆಗೆಟಿವ್ ಇಂಪ್ಯಾಕ್ಟಿಂದ ಹೊರಗೆ ಹೊರಗಡೆ ಬರ್ಬೋದು. ಮತ್ತು ನೀವು ಯಾವುದಾದ್ರೂ ಕೆಲಸಕ್ಕೆ ಹೊಸದಾಗಿ ಇಂಟರ್ವ್ಯೂ ಏನಾದರೂ ಹೋಗಬೇಕು, ಅಥವಾ ಗುರುವಾರದ ದಿನ ನಾನು ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ಕಡಲೆ ಇದು ಒಂದು ಗಣಪತಿ ದೇವಸ್ಥಾನದಲ್ಲಿ ಕಡಲೆ ನೈವೇದ್ಯಕ್ಕೆ ಇಟ್ಬಿಟ್ಟು ಹೋಗೋದಕ್ಕೆ ಪ್ರಯತ್ನ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.